ಬ್ರಹ್ಮಾಂಡಕ್ಕಿಂತ ಮಿಗಿಲಾದ ರಂಗಮಂಟಪವಿಲ್ಲ, ಬ್ರಹ್ಮನಿಗಿಂತ ಮಿಗಿಲಾದ ಬರಹಗಾರರಿಲ್ಲ, ವಿಷ್ಣುವಿಗಿಂತ ಮಿಗಿಲಾದ ನಾಯಕ ನಟನಿಲ್ಲ, ಮಹೇಶ್ವರನಿಗಿಂತ ಮಿಗಿಲಾದ ನಿರ್ದೇಶಕನು ಇಲ್ಲವೇ ಇಲ್ಲ. ಸೃಷ್ಟಿ ಸ್ಥಿತಿ ಲಯಕರ್ತರಾದ ತ್ರಿಮೂರ್ತಿಗಳಿಗೆ ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಎಂಬ ಯಾವ ಅಹಂ ಕೂಡ ಇಲ್ಲ. ಭಗವಂತನ ಸಕಲ ಸೃಷ್ಟಿಯಲ್ಲಿ ಸಾಸಿವೆ ಕಾಳಿನಷ್ಟಿರುವ ಈ ಭೂಮಿಯಲ್ಲಿ ಬಾಳುವ ಓ ಧೂಳು ಮಾನವ, ನಾನೇ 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 ಎಂದು ದುರಹಂಕಾರದಿಂದ ಬೀಗುವೆಯಲ್ಲ. ಹುಟ್ಟು ಸಾವಿನ ಚಕ್ರದಿ ಸಿಲುಕಿ ಮಾಯೆ ಎಂಬ ಭ್ರಾಂತಿಯಲ್ಲಿ ನರಳಿ ಪಂಚಭೂತಗಳ ಆಟದಲ್ಲಿ ಕೆಲವೇ ಕೆಲವು ಕಾಲ ಜೀವಿಸಿ ಮರೆಯಾಗುವ ಮಾನವ, ನಿನಗೆ ನಾನೇ ಎಲ್ಲ, ನನ್ನದೇ ಎಲ್ಲ ಎಂಬ ಭಾವ ತರವಲ್ಲ. ನೀನೇ ಎಲ್ಲ, ನಿನ್ನಿಂದಲೇ ಎಲ್ಲ ಎಂಬ ಭಾವದೆ ಭಗವಂತನಿಗೆ ಶರಣಾಗಿ ಬಾಳು. ಭಗವಂತನಿಗಿಂತ ಮಿಗಿಲಾದ್ದು ಇಲ್ಲಿ ಏನೂ ಇಲ್ಲ. ಭಗವಂತನಿಗೆ ಶರಣಾಗಿ ಬಾಳು. ಭಗವಂತನಿಗಿಂತ ಮಿಗಿಲಾದ್ದು ಇಲ್ಲಿ ಏನೂ ಇಲ್ಲ. ಭಗವಂತನಿಗಿಂತ ಮಿಗಿಲಾದ್ದು ಇಲ್ಲಿ ಏನೂ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun Tumkur ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.